ವಿದ್ಯಾರ್ಥಿಗಳೇ ಎಲ್ಲರೂ ಕೂಡ ನನ್ನ ಚಾನೆಲ್ಗೆ ಸ್ವಾಗತ ಹೇಳ್ತಾ ನೋಡಿ, ನೀವು ಆರ್ಟ್ಸ್ ವಿದ್ಯಾರ್ಥಿಗಳಾಗಿರ್ಬೋದು ಹಾಗೆ ಕಾಮರ್ಸ್ ವಿದ್ಯಾರ್ಥಿಗಳಾಗಿರ್ಬೋದು. ನೋಡಿ, ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಲೆಸನ್ ನಂಬರ್ ಫೋರ್ ಅಂದ್ರೆ ದತ್ತಾಂಶಗಳ ನಿರೂಪಣೆ. ಈ ಒಂದು ಲೆಸನ್ ಅಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಒಂದು ಪ್ರಶ್ನೆ ಯಾವುದು ಅಂದ್ರೆ ಅದು ಸಂಘಟಕ ರೇಖಾಚಿತ್ರ ಅಂತ ಬರ್ತದೆ. ಹಾಗಾದ್ರೆ ನಿಮಗೆ ಇರುವಂತಹ ಮೂರು ವಿಧ ಜ್ಯಾಮಿತೀಯ ಮತ್ತೆ ಆವೃತ್ತಿ ಮತ್ತೆ ಅಂಕ ಗಣಿತ ರೇಖಾಚಿತ್ರ ಇದೆ ಅಲ್ವಾ, ಆ ಜ್ಯಾಮಿತೀಯ ರೇಖಾ ಒಂದು ನಕ್ಷೆಯಲ್ಲಿ ನಿಮ್ಗೆ ಎರಡು ವಿಧಗಳಲ್ಲಿ ಸ್ತಂಭ ರೇಖಾಚಿತ್ರ ಮತ್ತೆ ಪೈ ರೇಖಾ ನಕ್ಷೆಯಲ್ಲಿ ಬರುವಂತಹ ಒಂದು ಸ್ತಂಭ ರೇಖಾಚಿತ್ರದಲ್ಲಿ ಮೂರು ವಿಧಗಳಲ್ಲಿ ಬರ್ತದೆ. ಹಾಗಾದ್ರೆ ಫಸ್ಟ್ ವಿಧ ಯಾವುದು ಅಂದ್ರೆ ಸರಳ ರೇಖಾಚಿತ್ರ, ಇನ್ನೊಂದು ಬಹುಭುಜ, ಹಾಗೆ ಇನ್ನೊಂದು ನೆಕ್ಸ್ಟ್ ಬರೋದೆ ಇಲ್ಲಿ ಆ ಸಂಘಟಕ ರೇಖಾಚಿತ್ರ ಅಂತ ಬರ್ತದೆ. ನೋಡಿ, ಸಂಘಟಕ ರೇಖಾಚಿತ್ರದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ನಿಮಗೆ ಅಡ್ಡ ಸಾಲುಗಳಲ್ಲಿ ಲಿಂಗ ಮತ್ತೆ ಆ ಪುರುಷರು, ಸ್ತ್ರೀಯರು ಮತ್ತೆ ಒಟ್ಟು ಈ ರೀತಿಯಲ್ಲಿ ಅಡ್ಡ ಸಾಲುಗಳಲ್ಲಿ ಒಂದು ಕೋಷ್ಟಕದಲ್ಲಿ ಕೊಟ್ಟಿರ್ತಾರೆ. ಹಾಗೆ ನಿಮ್ಗೆ ಆ ಕಂಬ ಸಾಲುಗಳಲ್ಲಿ ಒಂದು ಶಾಲೆಗೆ ದಾಖಲಾದವರು ಹಾಗೆ ಶಾಲೆಯಿಂದ ಹೊರಗುಳಿದವರು ನಿಮಗೆ ಕೊಟ್ಟಿರ್ತಾರೆ. ಈ ಒಂದು ಕೋಷ್ಟಕದಲ್ಲಿ ಕೊಟ್ಟಂತಹ ಒಂದು ಶೇಕಡಾವಾರು ಅಂಕಿ ಅಂಶಗಳನ್ನು ತೆಗೆದುಕೊಂಡು ನಾವೇನ್ ಮಾಡ್ಬೇಕು, ಒಂದು ಸಂಘಟಕ ರೇಖಾಚಿತ್ರವನ್ನು ತೆಗಿಬೇಕಾಗುತ್ತೆ. ಫಸ್ಟ್ ಆಫ್ ಆಲ್ ನೀವು ಒಂದು ಸಂಘಟಕ ರೇಖಾಚಿತ್ರವನ್ನು ತೆಗಿಬೇಕಾದ್ರೆ ಓ ಎಕ್ಸ್ ಅಕ್ಷದ ಸಮಾನಾಂತರ ರೇಖಾ ನಕ್ಷೆ ಹಾಗೆ ಓ ವೈ ಲಂಬಾಕ್ಷದ ಒಂದು ಆ ಈ ನಕ್ಷೆ ಅಂದ್ರೆ ಈ ಓ ಎಕ್ಸ್ ಅಕ್ಷದ ಒಂದು ರೇಖೆಯಲ್ಲಿ ನಾವು ಏನನ್ನು ಗುರುತಿಸ್ಕೊಳ್ಬೇಕು ಅಂದ್ರೆ ಅಡ್ಡ ಸಾಲುವಲ್ಲಿರುವಂತಹ ಒಂದು ಮೆನ್ಷನ್ ಮಾಡಿರುವಂತಹ ಪುರುಷರು ಮತ್ತು ಸ್ತ್ರೀಯರು ಒಟ್ಟು ಈ ಮೂರನ್ನು ನಾವು ಮೆನ್ಷನ್ ಮಾಡ್ಕೊಳ್ಬೇಕಾಗುತ್ತೆ. ಓ ವೈ ಲಂಬಾಕ್ಷದಲ್ಲಿ ಲಂಬಾಕ್ಷದ ರೇಖೆಯಲ್ಲಿ ನಾವು ಆ ಏನನ್ನು ಅಂದ್ರೆ ಆ ಶೇಕಡಾವಾರು ಹಂಡ್ರೆಡ್ ಈ ಅಂಕಿಅಂಶಗಳನ್ನು ನಾವು ಹಾಕಿಕೊಳ್ಬೇಕಾಗತ್ತೆ. ಹಾಗಾದ್ರೆ ಈ ಒಂದು ಕೋಷ್ಟಕದಲ್ಲಿ ಇರುವಂತಹ ಹೈಯೆಸ್ಟ್ ಅಂಕಿ ಅಂಶ ಯಾವುದು ಅಂದ್ರೆ ತೊಂಬತ್ತೊಂದು ಪಾಯಿಂಟ್ ಫೈವ್ ಆ ಇದೆ ಇಲ್ಲಿ ಶೇಕಡಾವಾರು. ಹಾಗಾದ್ರೆ ಅದಕ್ಕಿಂತ ನಾವು ಮೇಲ್ಪಟ್ಟು ಬರುವಂತಹ ಒಂದು ಅಂಕಿಯನ್ನು ನಾವು ಇಲ್ಲಿ ಸಂಖ್ಯೆಯನ್ನು ಹಾಕಿಕೊಳ್ಬೇಕಾಗತ್ತೆ. ನೈಂಟಿ ಒನ್ ಪಾಯಿಂಟ್ ಫೈವ್ ಇರೋದಂದ್ರೆ ಇಲ್ಲಿ ನೂರು, ನಾವು ನೂರುವರೆಗೂ ಆ ಸಂಖ್ಯೆಯನ್ನು ಬರುವ ರೀತಿಯಲ್ಲಿ ನಾವು ಹಾಕಿಕೊಳ್ಬೇಕಾಗತ್ತೆ. ಇಲ್ಲಿ ಪ್ರತಿ ಒಂದು ಕೂಡ ಪ್ರತಿ ಸಂಖ್ಯೆಯಿಂದ ಇನ್ನೊಂದು ಸಂಖ್ಯೆಯ ಮಧ್ಯದಲ್ಲಿ ಇಲ್ಲಿ ಡಿಸ್ಟೆನ್ಸ್ ಇದೆ, ಇಪ್ಪತ್ತರಿಂದ ನಲವತ್ತು, ನಲವತ್ತು, ಅರವತ್ತು, ಎಂಬತ್ತು, ನೂರು. ಯಾಕಂದ್ರೆ ಒಂದು ಎರಡು ಹಾಕೋದ್ರಿಂದ ತುಂಬಾ ಲಾಂಗ್ ಆಗಿ ಹೋಗೋದ್ರಿಂದ ನಾವು ಎಷ್ಟು ಡಿಸ್ಟೆನ್ಸ್ ತೆಗೆದುಕೊಂಡು ನಾವು ಅಂಕಿ ಸಂಖ್ಯೆಗಳನ್ನು ಹಾಕೊಳ್ಬೇಕಾಗತ್ತೆ. ಇಷ್ಟು ಹಾಕಿದ ಮೇಲೆ ಇದು ಫಿಫ್ಟಿ ಪರ್ಸೆಂಟೇಜ್ ಸಂಘಟಕ ರೇಖಾ ನಕ್ಷೆ ಮುಗಿಯುತ್ತೆ. ಈಗ ನಾವು ಏನ್ ಮಾಡ್ಬೇಕು, ಮೊಟ್ಟ ಮೊದಲು ಇಲ್ಲಿ ಯಾರಿದ್ದಾರೆ, ಮೊಟ್ಟ ಮೊದಲು ಲಿಂಗದಲ್ಲಿ ಮೊಟ್ಟ ಮೊದಲು ಯಾರಿದ್ದಾರೆ, ಪುರುಷರಿದ್ದಾರೆ. ಹಾಗಾದ್ರೆ ಸ್ತ್ರೀಯರು ಸೆಕೆಂಡ್, ಥರ್ಡ್ ಒಟ್ಟು. ಹಾಗಾದ್ರೆ ಇದು ಎಲ್ಲಾ ಅಂಕಿಅಂಶಗಳು ಇರೋದು ಹಂಡ್ರೆಡ್ ಪರ್ಸೆಂಟೇಜ್ಗೆ ಇದೆ. ಅಂದ್ರೆ ನೂರಕ್ಕೆ ನಾವು ಹಾಕಿರುವಂತ ಶಾಲೆಗೆ ದಾಖಲಾದವರು, ಶಾಲೆಯಿಂದ ಹೊರಗುಳಿದವರು ನೂರು ಶೇಕಡಾದಕ್ಕೆ ಎಷ್ಟು ಶೇಕಡಾದಷ್ಟು ಇವತ್ತು ಪುರುಷರು ಶಾಲೆಗೆ ದಾಖಲಾಗಿದ್ದಾರೆ ಅಂತ ನೂರಕ್ಕೆ ನಾವು ಈ ಅಂಕಿಅಂಶಗಳನ್ನು ತೆಗೆದುಕೊಂಡಿದ್ದೀವಿ. ಹಾಗಾದ್ರೆ ನಾವು ಪುರುಷರು ಮತ್ತು ಸ್ತ್ರೀಯರು ಒಟ್ಟು ಎಲ್ಲಾ ಒಂದು ಕೋಷ್ಟಕದಲ್ಲಿರುವಂತ ಸಂಖ್ಯೆಗಳಿಗೆ ನಾವು ಎಷ್ಟಕ್ಕೆ ನಾವು ಶೇಕಡಾವಾರು ಮಾಡಿದೀವಿ ಅಂದ್ರೆ ನೂರಕ್ಕೆ. ಹಾಗಾಗಿ ಎಲ್ಲಾ ಒಂದು ಆ ಪುರುಷರು ಮತ್ತೆ ಸ್ತ್ರೀಯರ ಒಂದು ಸ್ತಂಭ ರೇಖಾ ಯಾವಾಗ್ಲೂ ಎಷ್ಟಕ್ಕೆ ಸಮವಾಗಿರ್ತದಪ್ಪ ಅಂದ್ರೆ ಇಲ್ಲಿ ನೂರಕ್ಕೆ ಸಮವಾಗಿರ್ತದೆ. ಹಾಗಾಗಿ ನೂರಕ್ಕೆ ಸಮವಾಗಿದ್ದಾಗ ಎಲ್ಲಾ ಸ್ತಂಭ ರೇಖೆಗಳು ಏನಾಗ್ತಾವಪ್ಪ ಅಂದ್ರೆ ಇಲ್ಲಿ ನೂರದಿಂದ ಆ ನೂರಕ್ಕೆ ಸಮವಾಗಿ ನಾವು ಸ್ತಂಭ ರೇಖೆಯನ್ನು ನಾವು ಎಳಿಬೇಕಾಗತ್ತೆ. ಹೌದಾ? ಇದು ಮೊದಲನೆಯ ಒಂದು ಸ್ಟೆಪ್. ಇಷ್ಟು ಎಳೆದ ನಂತರ ಇವಾಗ ಸ್ಟಾರ್ಟ್ ಮಾಡಬೇಕು. ಪುರುಷರು ಶಾಲೆಗೆ ದಾಖಲಾದವರು ಎಷ್ಟಿದ್ದಾರೆ? ತೊಂಬತ್ತೊಂದು ಪಾಯಿಂಟ್ ಫೈವ್ ಇದ್ದಾರೆ. ಹಾಗಾದ್ರೆ ನೋಡಿಲಿ, ತೊಂಬತ್ತೊಂದು ಪಾಯಿಂಟ್ ಫೈವ್ ಎಲ್ಲಿ ಬರ್ತದೆ? ತೊಂಬತ್ತೊಂದು ಪಾಯಿಂಟ್ ಫೈವ್ ಅಂದ್ರೆ ಎಂಬತ್ತು ಮಧ್ಯದಲ್ಲಿ ನಾವು ಮಧ್ಯೆ ಒಂದು ಬಿಂದು ಅಂದ್ರೆ ತೊಂಬತ್ತು ನೂರ ಆಗ್ತದೆ. ಹೌದಾ? ಈ ಮಧ್ಯದ ಬಿಂದುವಿಂದ ನೆಕ್ಸ್ಟ್ ಮೇಲ್ಗಡೆ ಸ್ವಲ್ಪ ಮೇಲ್ಗಡೆ ನಾವು ತೊಂಬತ್ತೊಂದು ಪಾಯಿಂಟ್ ಐದು ಇಲ್ಲಿ ನಾವೇನ್ ಮಾಡ್ಬೇಕು, ಇದರ ನೇರವಾಗಿ ನಾವು ಒಂದು ಗೆರೆಯನ್ನು ಎಳಿಬೇಕು. ಹಾಗಾದ್ರೆ ಇವರೆಲ್ಲ ಯಾರು ಅಂದ್ರೆ ತೊಂಬತ್ತೊಂದು ಪಾಯಿಂಟ್ ಫೈವ್ ಇವರು ಶಾಲೆಗೆ ದಾಖಲಾದವರು ಯಾರು? ಪುರುಷರು. ಹಾಗಾದ್ರೆ ಇವರೆಲ್ಲ ಯಾರು ಅಂದ್ರೆ ಇವ್ರು ಯಾರಪ್ಪ ಅಂದ್ರೆ ಇವ್ರು ಶಾಲೆಯಿಂದ ಒಳಗುದ ಉಳಿದವರು ಎಷ್ಟು? ಏಟ್ ಪಾಯಿಂಟ್ ಫೈವ್. ಈ ರೀತಿಯಲ್ಲಿ ನಾವು ಈ ಪುರುಷರು ಈ ಖಾಲಿ ಬಿಟ್ಟಂತಹ ಒಂದು ಸ್ತಂಭ ರೇಖೆ ಒಳಗಡೆ ನೈಂಟಿ ಒನ್ ಪಾಯಿಂಟ್ ಫೈವ್ ಇವರು ಶಾಲೆಗೆ ದಾಖಲಾದವರ ಇದ್ರೆ ಅದರ ಮೇಲೆ ಇರುವಂತಹ ಶೇಡಿಂಗ್ ಮಾಡಿದಂತಹ ಗೆರೆ ಹೊಡೆದಂತಹ ಒಂದು ಸ್ತಂಭ ಇದೆ ಅಲ್ವಾ, ಅದು ಏಟ್ ಪಾಯಿಂಟ್ ಫೈವ್ ಇದು ಶಾಲೆಯಿಂದ ಹೊರಗುಳಿದವರು. ನೆಕ್ಸ್ಟ್ ಸ್ತ್ರೀಯರು ತಗೊಳ್ಳೋಣ. ಸ್ತ್ರೀಯರು ಶಾಲೆಗೆ ದಾಖಲಾದವರು ಎಷ್ಟು? ಎಂ ಐವತ್ತೆಂಟು ಪಾಯಿಂಟ್ ಸಿಕ್ಸ್. ಹಾಗಾದ್ರೆ ಎಲ್ಲಿ ಬರ್ತದೆ? ಐವತ್ತೆಂಟು ಸಿಕ್ಸ್, ಆ ಐವತ್ತೆಂಟು ಪಾಯಿಂಟ್ ಸಿಕ್ಸ್. ನಲ್ವತ್ತರಿಂದ ಇಲ್ಲಿ ನಲ್ವತ್ ಮತ್ತೆ ಅರವತ್ತರ ಮಧ್ಯದಲ್ಲಿ ಒಂದು ಬಿಂದು ಹಾಕೊಡ್ರಿ. ಇಲ್ಲಿ ಐವತ್ತು, ನೆಕ್ಸ್ಟ್ ಅರವತ್ತಾಗುತ್ತೆ. ಹಾಗಾದ್ರೆ ಐವತ್ತೆಂಟು ಅಂದ್ರೆ ಅರವತ್ತರ ಕೆಳಗಡೆ ಒಂದು ಬಿಂದುವಿಂದ ಇಲ್ಲಿ ನೇರವಾಗಿ ಅದರ ಸಮವಾಗಿ ನಾವು ಏನ್ ಮಾಡ್ಕೊಳ್ಬೇಕು, ಗೆರೆಯನ್ನು ಹೇಳ್ಕೊಂಡಾಗ ಇವ್ರು ಯಾರಪ್ಪ ಅಂದ್ರೆ ಇವರೆಲ್ಲ ಶಾಲೆಯಿಂದ ಹೊರಗುಳಿದವ್ರು ಎಷ್ಟು? Forty one point five. Next ಇವರು ಐವತ್ತೆಂಟು ಪಾಯಿಂಟ್ ಸಿಕ್ಸ್. ಇವ್ರೇನಪ್ಪ ಅಂದ್ರೆ ಶಾಲೆಗೆ ದಾಖಲಾದವರು ಸ್ತ್ರೀಯರು ಎಷ್ಟು ಪ್ರಮಾಣದಲ್ಲಿದ್ದಾರೆ? ಐವತ್ತೆಂಟು ಪಾಯಿಂಟ್ ಆರು. ಉಳಿದಂತಹ ನಲವತ್ತೊಂದು ಪಾಯಿಂಟ್ ಅವ್ರಿಗೆ ಇದು ಶಾಲೆಯಿಂದ ಹೊರಗುಳಿದವರು. ಓಕೆನಾ? ನೆಕ್ಸ್ಟ್ ಒಟ್ಟು ಒಟ್ಟು ಎಷ್ಟಿದ್ದಾರೆ ಶಾಲೆಗೆ ದಾಖಲಾದವರು? ಎಪ್ಪತ್ತೆಂಟಿದ್ದಾರೆ. ಹಾಗಾದ್ರೆ ಎಲ್ಲಿ ಬರ್ತದೆ? ಅರವತ್ತರಿಂದ ಎಂಬತ್ತು ಮಧ್ಯದಲ್ಲಿ ಒಂದು, ಎಂಬತ್ತರಿಂದ ಸ್ವಲ್ಪ ಕೆಳಗಡೆ ಹೋದ್ರೆ ನಮಗೆ ಏನ್ ಸಿಗುತ್ತೆ? ಇಲ್ಲಿ ಎಪ್ಪತ್ತೆಂಟು ಸಿಗುತ್ತೆ. ಹಾಗಾದ್ರೆ ಇವ್ರು ಯಾರಪ್ಪ ಅಂದ್ರೆ ಶಾಲೆಯಿಂದ ಹೊರಗುಳಿದವರು ಇಪ್ಪತ್ತೆರಡು ಪಾಯಿಂಟ್ ಜೀರೋ, ಇವರು ಎಪ್ಪತ್ತೆಂಟು ಪಾಯಿಂಟ್ ಜೀರೋ. ಇದು ಶಾಲೆಗೆ ದಾಖಲಾದವರು ಒಟ್ಟು, ಇವರು ಶಾಲೆಯಿಂದ ಹೊರಗುಳಿದವರು ಇಪ್ಪತ್ತೆರಡು ಪಾಯಿಂಟ್ ಜೀರೋ. ಈ ಒಂದು ಇಷ್ಟು ನಾವು ಮಾಡಿದಾಗ ಸಂಘಟಕ ರೇಖಾಚಿತ್ರದ ನಕ್ಷೆ ಈ ರೀತಿಯಲ್ಲಿ ಮಾಡಿದ್ರೆ ನಿಮಗೆ ನಾಲ್ಕು ಮಾರ್ಕ್ಸ್ಗಳು ಸಿಕ್ಕೇ ಸಿಗ್ತದೆ. ಯಾಕಂದ್ರೆ ನಿಮ್ಮ ಮಿಡ್ ಟರ್ಮ್ಗೆ ಮತ್ತೆ ಬೋರ್ಡ್ ಎಕ್ಸಾಮಿಗೂ ಕೂಡ, ನಿಮ್ಮ ಲಾಸ್ಟ್ ವಾರ್ಷಿಕ ಪರೀಕ್ಷೆಗೂ ಕೂಡ ಈ ಒಂದು ಪ್ರಶ್ನೆ ಬರುವಂತಹ ಚಾನ್ಸಸ್ ಇದೆ. ನಿಮಗೆ ಕ್ವಶನ್ ಪೇಪರ್ ಅಲ್ಲಿ ಇಷ್ಟು ಮಾತ್ರ ಕೊಟ್ಟಿರ್ತಾರೆ, ನೀವು ಆ, ಇದನ್ನು ನೀವು ರಚಿಸಬೇಕಾಗತ್ತೆ. ಪ್ರತಿಯೊಂದು ಪೈ ರೇಖಾ ನಕ್ಷೆ ಚೂಪು ಚಾವಣಿ, ಹಾಗೆ ಸ್ತಂಭ ರೇಖಾಚಿತ್ರ, ಬಹುಭುಜ ಸ್ತಂಭ ರೇಖಾಚಿತ್ರ ಎಲ್ಲವುಗಳನ್ನು ಇಡೀ ಅರ್ಥಶಾಸ್ತ್ರದ first year, second year ಅರ್ಥಶಾಸ್ತ್ರದ ಇಂಪಾರ್ಟೆಂಟ್ ಪ್ರಶ್ನೆಗಳು ನನ್ನ ಒಂದು ವಿಡಿಯೋದಲ್ಲಿ ಹೀಗೆ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಜೊತೆಗೆ ಎಲ್ಲಾ ವಿಷಯಗಳು, ಇತಿಹಾಸ, ರಾಜ್ಯಶಾಸ್ತ್ರ ಎಲ್ಲಾ ವಿಷಯಗಳನ್ನು ಕೂಡ ಕವರ್ ಮಾಡಿ, ಸೋಸಿಯಾಲಜಿ, ಸಮಾಜಶಾಸ್ತ್ರದ ಎಲ್ಲಾ ವಿಷಯಗಳನ್ನು ಕವರ್ ಮಾಡಿ ನಾನು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ, ಮಾಡ್ತಾ ಇರ್ತೇನೆ. ಹಾಗೆ ಈಗಲೇ ನನ್ನ ಸಬ್ಸ್ಕ್ರೈಬ್ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ ಅನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನಾನು ಮುಕ್ತಾಯಗೊಳಿಸ್ತಾ ಇದ್ದೇನೆ. Okay, thank you friends, thank you.